Hello everyone, welcome back to my channel. ಇವತ್ತಿನ ಈ ರೆಸಿಪಿ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. shenga chikki, ಅದರಲ್ಲೂ ಬೆಲ್ಲದಿಂದ ಮಾಡಿದರೆ ಇನ್ನೂ ಆರೋಗ್ಯವಾಗೂ ಇರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಅದರಲ್ಲೂ ನಾನೀಗ ಪುಡಿ ಮಾಡಿದ್ದ ಶೇಂಗಾ ಬೀಜ ಇರುತ್ತಲ್ವ, ಅದನ್ನು ಉಪಯೋಗಿಸಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಬಟ್ಲ ಆಗುವಷ್ಟು ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಇದನ್ನೆಲ್ಲ ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಂಬರೋಣ. ನೋಡಿ, ಈ ರೀತಿ ಒಂದೇ ಪ್ರೆಸ್ಸಿಗೆ ಅದು ಸಿಪ್ಪೆ ಬಿಡಬೇಕು. ಆ ರೀತಿ ಲೋ ಫ್ಲೇಮಲ್ಲಿ ಅದನ್ನ ಹುರಿದ್ರೆ ಹೀಗೆ ಬೆಳ್ಳಗೆ ಇರುತ್ತೆ ಬೀಜ ಎಲ್ಲ, ಇಲ್ಲಾಂದರೆ ಕೆಂಪು ಕೆಂಪಗಾಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಅನಿಸಲ್ಲ ಚಿಕ್ಕಿ. ಆದ್ದರಿಂದ ಲೋ ಫ್ಲೇಮಲ್ಲಿ ಹುರಿದು ಈ ರೀತಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈ ರೀತಿ ರಫ್ ಆಗಿ ಒಂದೆರಡು ಪಲ್ಸ್ ಆಗುವಷ್ಟು ಅದನ್ನ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಇನ್ನೊಂದು ಪ್ಯಾನಲ್ಲಿ 1 ಕಪ್ ಆಗುವಷ್ಟು ನಾನು ಬೆಲ್ಲದ ಪುಡಿ ತೊಗೊಂಡಿದ್ದೀನಿ. ನೀವು ಎಷ್ಟು ಶೇಂಗಾ ಬೀಜ ತೊಗೊಂಡಿರ್ತೀರಲ್ಲ ಅಷ್ಟೇ ಬೆಲ್ಲನೂ ತೊಗೋಬೇಕು. ಅದಕ್ಕೆ ನಾನಿಲ್ಲಿ ಒಂದು 4ರಿಂದ 5 ಸ್ಪೂನ್ ಆಗುವಷ್ಟು ನೀರು ಮತ್ತು 1 ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿ ಅದನ್ನ ಕರಗಿಸ್ಕೊತಾ ಇದ್ದೀನಿ. ಬೇಕಿದ್ರೆ ಶೋಧಿಸ್ಕೊಬೋದು, ಆರ್ಗ್ಯಾನಿಕ್ ಬೆಲ್ಲ ಇದ್ದರೆ ಶೋಧನೆ ಮಾಡೋದೇನು ಬೇಡ. ಒಂದು 4ರಿಂದ 5 ನಿಮಿಷ ಆದಮೇಲೆ ಈ ರೀತಿ ಚೆನ್ನಾಗಿ ಕುದಿಯೋಕ್ಕೆ ಶುರುವಾಗುತ್ತೆ. ಇದು ಪಾಕ ಹೇಗೆ ಚೆಕ್ ಮಾಡೋದು ಅಂದರೆ, ಒಂದು ಕಪ್ಪಲ್ಲಿ ಒಂದು ಅರ್ಧ ಕಪ್ ನೀರಾಗೋಷ್ಟು ತೊಗೊಂಡು ನೋಡಿ ಈ ರೀತಿ ಪಾಕ ಆಗಿರುತ್ತಲ್ವ, ಅದನ್ನೊಂದು 2-3 ತೊಟ್ಟು ಇದಕ್ಕೆ ಹಾಕ್ಕೊಳ್ಳಿ. ಅದು ತುಂಬ ಗಟ್ಟಿಯಾಗಿರಬೇಕು, ಹಾರ್ಡಾಗಿರಬೇಕು. ನೀರಿಗೆ ಹಾಕಿದ ತಕ್ಷಣ ಅಲ್ಲೇ ಗಟ್ಟಿಯಾಗಿರಬೇಕು. ಇಲ್ಲ ಇನ್ನೂ ಗೊತ್ತಾಗಲ್ಲ ಅಂದರೆ ನೋಡಿ ಈ ರೀತಿ ನೊರೆ ಬರಬೇಕು. ಚೆನ್ನಾಗಿ ನೊರೆ ಬರ್ತಾ ಇರುತ್ತಲ್ವ, ಆವಾಗ ಆಗಿದೆ ಅಂತ. ಆ ಟೈಮಲ್ಲಿ ನಾವು ಪುಡಿ ಮಾಡಿ ಇಟ್ಕೊಂಡಿದ್ದೀವಲ್ವ ಶೇಂಗಾ ಬೀಜದ್ದು, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲಿ ಇಟ್ಕೊಂಡಿರಿ, ಇಲ್ಲಾಂದರೆ ದಪ್ಪ ತಳ ಪಾತ್ರೆ ಇಟ್ಕೊಂಡ್ರು ಸ್ವಲ್ಪ ನಿಮಗೆ ಈಸಿ ಆಗುತ್ತೆ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹೀಗೆ ಒಂದು 4ರಿಂದ 5 ನಿಮಿಷ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲದ ಪಾಕ ಮತ್ತು ಶೇಂಗಾ ಬೀಜ ಎಲ್ಲ ಇದೆಯಲ್ವ, ಅದೆಲ್ಲ ನೀಟಾಗಿ ಒಂದಾಗಬೇಕು. ಅದಾದಮೇಲೆ ಪ್ಯಾನ್ ಬಿಡ್ತಾ ಬರುತ್ತೆ, ಅಲ್ಲಿವರೆಗೂ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ ಇದು ಪರ್ಫೆಕ್ಟಾಗಿ ಆಗಿದೆ. ಪ್ಯಾನ್ ಸುತ್ತ ಬಿಡ್ತಾ ಬರ್ತಾ ಇದೆ ಚಿಕ್ಕಿ. ಈಗ ಇದನ್ನು ಒಂದು ತುಪ್ಪ ಸವರಿ ತಟ್ಟೆ ಮೇಲೆ ಇಲ್ಲಾಂದರೆ ಒಂದು ಬಟರ್ ಪೇಪರ್ ಮೇಲೆ ಇದನ್ನ ಹಾಕ್ಕೊಳ್ಳೋಣ. ನೋಡಿ, ಈಗ ನಾನು ಒಂದು ಬಟರ್ ಪೇಪರ್ ಮೇಲೆ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಅದನ್ನ ಸಮತಟ್ಟವಾಗಿ ತಟ್ಕೊಂಡು ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಅಷ್ಟು ತೆಳ್ಳಗೆ ಮಾಡಿ ಅದನ್ನ ಕಟ್ ಮಾಡ್ಕೊಬೋದು. ಅದ್ರ ಮೇಲೆ ಇನ್ನೊಂದು ಶೀಟ್ ಇಟ್ಟು ಈ ರೀತಿ ಲಟ್ಟಣಿಗೆಯಲ್ಲಿ ಒಂದು 2 ಸತಿ ರೋಲ್ ಮಾಡ್ಕೋತಾ ಇದ್ದೀನಿ, ಎಲ್ಲ ಸಮವಾಗಿ ಆಗಲಿ ಅಂತ. ಇದು ರೋಲ್ ಮಾಡೋಕ್ಕಾಗಲಿಲ್ಲ ಅಂದರೂ ಒಂದು ಗ್ಲಾಸ್ಗೆ ಹಿಂದೆಗಡೆ ತುಪ್ಪ ಸವರ್ಬಿಟ್ಟು ಗ್ಲಾಸ್ ಅಥವಾ ಕಪ್ಪಲ್ಲೂ ಅದನ್ನ ಪ್ರೆಸ್ ಮಾಡ್ಕೊಬೋದು. ನೋಡಿ, ನಾನೀಗ ಇದನ್ನ ಬಿಸಿಯಲ್ಲೇ ಒಂದು ಸತಿ ಮಾರ್ಕ್ ಮಾಡಿ ಈ ರೀತಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಆಮೇಲಿಂದ ತಣ್ಣಗಾದ್ಮೇಲೆ ಅದು ನೀಟಾಗಿ ಹೀಗಂದರೆ ಮುರಿದೋಗುತ್ತೆ, ಅದು ಅಲ್ಲಿಗೆ ಬರುತ್ತೆ. ನೋಡಿ, ಈಗ ರೆಡಿಯಾಗಿದೆ ಪರ್ಫೆಕ್ಟ್ ಆದ ಚಿಕ್ಕಿ. ಎಲ್ಲರಿಗೂ ಇಷ್ಟ ಆಗುವಂಥ ಚಿಕ್ಕಿ. ಇದು ಮಾಡಿಟ್ಕೊಂಡ್ರೆ ಸುಮಾರು ದಿವಸ ಇರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಅದರಲ್ಲೂ ಬೆಲ್ಲದಿಂದ ಮಾಡಿರೋದ್ರಿಂದ ಇನ್ನೂ ಒಳ್ಳೆಯದು ಕೂಡ. ನೀವು ಈ ರೆಸಿಪಿನ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.